ಮಾಡಿ ಬಾಳೆಹಣ್ಣನ್ನು ಕೂಡ ಇಲ್ಲಿ ಮುಂದೆ ನೈವೇದ್ಯಕ್ಕೆ ಇಟ್ಟೀನಿ. ಇನ್ನು ಹೋಳಿಗೆ ಅದನ್ನೆಲ್ಲನೂ ಕೂಡ ನನ್ನಪ್ಪ ತಂದೆ ರಾಘವೇಂದ್ರ ಸ್ವಾಮಿ ಭಾಳ ಖುಷಿ ಐತ್ರಿ ನನ್ನಪ್ಪ. ಮವ್ವ
टीव्ही लावालते.
ನಮಸ್ಕಾರ ರೀ friends, welcome back to my channel. I hope ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಸೊ ಬರ್ರಿ, ಇವತ್ತಿನ ದಿನದ ಲಾಗ್ ಸ್ಪೆಷಲ್ ಅಂದ್ರೆ ಸ್ಪೆಷಲ್. ನನಗಂತೂ ಒಂಥರ ಅದು ಏನೋ ಎಕ್ಸೈಟ್ಮೆಂಟ್ ಅನ್ನಂಗೆ ಅಂತ ಅನ್ಸಕತ್ತೈತಿ. ಸೊ ಬರ್ರಿ, ಬೆಳಗ್ಗೆ ಬೆಳಗ್ಗೆ ವಿಡಿಯೋನ ಶುರು ಮಾಡತ್ತೀನಿ. ಇವತ್ತು ಲಘುಟನೆ ಎದ್ದು ಎಲ್ಲ ಕಸ ಗಿಸ ಎಲ್ಲ ಹೊಡ್ಕೊಂಡು, ಗ್ಯಾಸ್ ಕಟ್ಟಿ ಒರೆಸ್ಕೊಂಡು, ನೀರು ಇಟ್ಕೊಂಡು, ಜಳಕ ಮಾಡಿ, ಪಿಲ್ಲುನ ರೆಡಿ ಮಾಡಿ, ಪಿಲ್ಲು ಸಾಲಿಗೆ ಹೋಗ್ ಹೋದನ್ರಿ ಫ್ರೆಂಡ್ಸ. ಯಜಮಾನ್ರು ಬಿಟ್ಟು ಬಂದ್ರು, ಸ್ನೇಹ ಮತ್ತು ಯಜಮಾನ್ರು ಹೋಗಿ ಕಸದೆಲ್ಲ ಹೊಡ್ಕೊಂಡು ಅಡುಗೆ ಮನೆ ಒರೆಸ್ಕೊಂಡಿದ್ದೆ. ಮಗಳಿಗೆ ಈಗ ಹಾಲು ಅದು ಒರೆಸಂತ ಹೇಳತ್ತೀನಿ. ಆಕಿಗೆ ಟಿ ವಿ ಹಚ್ಚೋದದ, ಹಾಗಾಗಿ ಅವ್ರ ಪಪ್ಪನ ಮೊಬೈಲಿಂದ ಕನೆಕ್ಟ್ ಮಾಡತ್ತಾಳೆ ಟಿ ವಿಗೆ ಡಾಟಾ. ಸೊ ತಲೆ ಸ್ನಾನ ಅದೆಲ್ಲ ಮಾಡ್ಕೊಂಡಿದ್ದೀನಿ. ಏನೇನು ಕೆಲಸಗಳು ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ ಹಾಗೆ ತೋರಿಸ್ತೀನಿ. ಕೊನೆಯವರೆಗೂ ನೋಡಿ, ಸಪೋರ್ಟ್ ಮಾಡಿರಿ. ಸ್ಪೆಷಲ್ ಡೇ ನೋಡಿರಿ ಫ್ರೆಂಡ್ಸ್ ಇವತ್ತು.
नूडल्स करताय.
ಸ್ಕಿಪ್ ಮಾಡು.
इसने स्किप करो.
ಹ್ಞೂ ಈಗ ಲಾಗ್ ಹಚ್ತಾಳ್ರಿ, ನಂಗೆ ಗೊತ್ತೈತೆ ನನಗೆ.
बस व्हिडिओ.
ಆಕೆ ಬೇರೆ ಏನೋ ಹಚ್ಚಲ್ರಿ, ಕಾರ್ಟೂನ್ ಗಿರ್ಟೂನ್ ಎಲ್ಲ ಆಕೆ ಲಾಗ್ ಹಚ್ತಾಳೆ. ಮೋವ ಕಸ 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 ಒಕ್ಕಡೆ ಹೋಗು. ಫ್ರೆಂಡ್ಸ, ಇದು ಮೊಬೈಲ ಹಾಳಾಗೋಕಿನ ಮುಂಚೆಕಿಂದ ಮಾಡಿರುವಂಥ ಲಾಸ್ಟ್ ವೀಡಿಯೋ ಅಂತ ಹೇಳ್ಬೋದು. ಸೊ ಇದು ಹಾಲು ಕಾಸ್ತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ. ಯಾಕಂದ್ರೆ ಇದು ನನಗೆ ಮೊಬೈಲ್ ಸಾಫ್ಟ್ವೇರ್ ಹೊಡೆದ್ರೆ ವೀಡಿಯೋ ಸಿಗ್ತಿರಲಿಲ್ಲ. ಮತ್ತು ಚಾನಲು ಕೂಡ ನನಗೆ ಸಿಗುತ್ತೋ ಇಲ್ಲೋ, ಪಾಸ್ವರ್ಡ್ ನೆನಪಿಲ್ಲ, ಏನು ಮಾಡಬೇಕು, ಪ್ರೊಸೆಸ್ ಎಲ್ಲ ಹೆಂಗಿರುತ್ತೆ, ಎಲ್ಲ ಮೊದಲಿನ ಥರ ಜಿಮೇಲ್ I D ಹಾಕಿ ಮಾಡ್ಕೋಬೇಕು, ಹಂಗಾಗಿ ಭಯ ಆಗಿಬಿಟ್ಟಿತ್ತು. ದೇವ್ರ ಅನುಗ್ರಹ ನೋಡಿರಿ, ನನಗೆ ರಾಯರು ಬೆನ್ನೆಲುಬಾಗಿ ನಿಂತಿದ್ದಾರೆ ಅನ್ನೋದಕ್ಕೆ ಕೆಲವು ಸಲ ಇಂಥವೆಲ್ಲ ಘಟನೆಗಳಾದಾಗ ನನಗೆ ಒಂದು ಇನ್ನೂ ಹೆಚ್ಚಿನ ಒಂದು ಇದು ಧೈರ್ಯ ಸಿಗುತ್ತೆ ನೋಡಿರಿ. ಏನೋ ಕೆಟ್ಟದಾಗಿ ಇನ್ನೇ ಏನೋ ದೊಡ್ಡದಾಗಿ ಆಗು ಆಗುವಂಥ ಅನಾಹುತನ ಪುಟ್ಟದಾಗಿ ಇಲ್ಲಿಗೆ ಆಗೋಯಿತು ಅನ್ನೋದು ಒಂದು ನನಗೆ ಸಮಾಧಾನ ನೋಡಿರಿ. ಬ್ಯಾಳೆ ಕುದಿಯಕ್ಕೆ ಹಾಕಿದ್ದೆ ನೋಡಿರಿ. ರಾಯರ ನಲವತ್ತೆಂಟು ದಿನದ ಅನುಷ್ಠಾನ ಏನು ನಾನು ಮಾಡಿದ್ದೆ ನೋಡಿರಿ ಸಂಕಲ್ಪ, ಅದು ಪರಿಪೂರ್ಣ ಆದ್ಮ್ಯಾಗ ರಾಯರಿಗೆ ಇಷ್ಟವಾಗಿರುವಂಥ ಬೇಳೆ ಒಬ್ ಒಬ್ಬಟ್ಟು ಅಂತಾರೆ, ಹೋಳಿಗೆ ಅಂತಾರೆ. ಹಾಗಾಗಿ ಈಗ ಅದನ್ನ ಮಾಡ್ಕೊ ಮಾಡಿದ್ರಾಯಿತು ಅಂತೇಳಿ ಬೇಳೆ ಕುದ್ಸೋಕೆ ಇಟ್ಟೀನಿ. ಮತ್ತು ಹಂಗೆ ನೋಡಿರಿ, ಕಡ್ಲೆ ಕೋಸಂಬರಿ ಮಾಡಿದ್ರಾಯಿತು, ಕಡ್ಲೆ ಚಟ್ನಿ ಮಾಡಿದ್ರಾಯ್ತು ಅಂತೇಳಿ ಕಡ್ಲೆ ಬೇಳೆನೂ ಈ ಕಡೆಗೆ ನಾನು ನೆನೆ ಇಟ್ಟಿದ್ದೆ ಫ್ರೆಂಡ್ಸ. ಕೆಲಸಗಳು ಹಾಗೆ ನಡೆದಿರ್ದಾವ. ಲಘು ಲಘು ಎದ್ದು ಎಲ್ಲ ಕೆಲಸ ಮಾಡಿಕೊಂಡು ಮತ್ತು ಇದನ್ನು ನಡೆಸ್ತಾ ಇದ್ದೆ ನೋಡಿರಿ ಆ ದಿನ. ಏನಾದ್ರೂ ಒಳ್ಳೇದಕ್ಕಂತ ಹೇಳ್ತಾರೆ, ಬಟ್ ಇಷ್ಟರೊಳಗನೆ ಒಂದೇನೋ ದೊಡ್ಡ ಅನಾಹುತ ತಪ್ಪಿದೆ ಅನ್ಕೋತೀನಿ.
ಬೇಳೆ ನೋಡಕ್ಕೆ ಈಗ ಭಾಳ ನೋಡ್ರಿ, ಇಷ್ಟು ಹೈಟಿಗೆ ಐತಿ ಇದು. ನನಗೆ ಇದಕ್ಕಿನ್ನ ಇಲ್ಲಿಗೆ ಬರ್ತೈತಿ ಇದು ಹೈಟ್, ನೋಡ್ತಿರ್ಬೋದು ನೀವು ಈಗ ಸದ್ಯ. ಕುಕ್ಕರ್ದ ಹೈಟ್ ಕುಕ್ಕರ್ದ ಹೈಟ್ ಅಂದ್ರೆ ನನಗೆ ಇಲ್ಲಿಗೆ ಬರ್ತ್ರಿ ಕರೆಕ್ಟಾಗಿ. ಅದಕ್ಕೆ ಸ್ವಲ್ಪ ಎದ್ದೆದ್ದು ನೋಡ್ಬೇಕು. ಆ ಸ್ವಲ್ಪ ಮುಂದೆ ಆ ಕಡೆ ಸರಿಸ್ಬಿಟ್ಟೆ ಅಂದ್ರೆ ತೀರಾನೇ ಕಾಣಿಸಂಗಿಲ್ಲ, ಅದಕ್ಕೆ ಮುಂದಕ್ಕೆ ಸರಸ್ಕೊಂಡಿನಿ. ಮತ್ತು ಈಗ ಇಲ್ಲೇ ನಿಂತು ಏನು ಮಾಡ್ಬೇಕ್ರಿ ಫ್ರೆಂಡ್ಸ್, ಈಗ ಸದ್ಯಕ್ಕೆ ಖಾಲಿ ಹಂಗೆ ಏನಾದರೂ ಒಂದು ಕೆಲಸ ಆಗುತ್ತಾ ಮಾಡಿದ್ರೆ ಅಂತೇಳಿ ಬೆಳ್ಳುಳ್ಳಿ ತೊಗೊಂಡಿ ನೋಡ್ರಿ. ಬೆಳ್ಳುಳ್ಳಿ ಸುಲ್ಕೊಂಡ್ರೆ ಆಯ್ತು ಈಗ ಹಾಲು ಕಸ ಗ್ಯಾಪಿನೊಳಗೆ ಇಲ್ಲೇ ನಿಂತ್ಕೊಂಡು ಅದಾದ್ರೆ ಒಂದು ಕೆಲಸ ಆಗ್ಬಿಡುತ್ತೆ ನೋಡ್ರಿ. ಬೆಳ್ಳುಳ್ಳಿ ರೇಟ್ ಅಂತೂ ಒಟ್ಟ ಇಳಿಯವಲ್ಲು ರೀ ಫ್ರೆಂಡ್ಸ. ಈ ಸಲ ಅದು ಹಾಕ್ಲಾರ್ದ ಏನು ಮಾಡೋಕ್ಕನೇ ಆಗಂಗಿಲ್ಲ. ಸಾರಿಗಂತೂ ಬೇಕಾ ಬೇಕ್ರಿ ಬೆಳ್ಳುಳ್ಳಿ, ಎಲ್ಲನೂ ಎಲ್ಲದೂ ಬೇಕಾ ಬೇಕ್ರಿ. ಒಂದು ಇರ್ಲಿಕ್ಕಂದ್ರೂ ಏನೋ ನಡೆಯಲ್ಲ ಅಡ್ಗೆ ಮನೆಯೊಳಗೆ. ಆದ್ರೆ ನಾವು ಹೆಣ್ಮಕ್ಳು ಒಂದು ಇದ್ದಿಲ್ಲ ಅಂದ್ರೂ ಕೂಡ ಅದನ್ನೆಲ್ಲ ಹದವಾಗಿ ಮಾಡ್ತೀವಲ್ಲ, ನಾವೇ ಗ್ರೇಟ್ ನೋಡ್ರಿ. ಈ ತಲೆ ಕಟ್ಕೊಂಡಿದ್ದಂತೂ ಚಂತನ ಬಿಡ್ರಿ, ನಾ ಏನು ಕೇ ತೆಗಿಯಂಗಿಲ್ಲ ಅದನ್ನೇ. ಯಾಕಪ್ಪ ಅಂದ್ರೆ ಇಷ್ಟ ನನಗೆ ಕೂದಲು ಜಾಸ್ತಿ ಉದುರ್ತಿದ್ದು ನೋಡ್ರಿ, ಅದು ಕಟ್ಕೊಂಡು ಅಡ್ಗೆ ಮನೆಗೆ ಎಲ್ಲ ಕಡೆ ಆತಾವ ಅಂತೇಳಿ ಈ ಥರ ಬಿಟ್ಕೊಂಡ್ಬಿಡ್ತೀನಿ ನಾನು. ಇಷ್ಟ ನನಗೆ ಭಾಳೊತ್ತನ ಬಿಟ್ಕೊಳೋದು. ಸೀಟಿ ಒಮ್ಮೆ ಹಾರ್ತೈತಿ ನೋಡ್ರಿ, ಹಂಗಾಗಿ ಭಯ ಬರ್ತೈತಿ ನನಗೆ. ಓಪನ್ನೇ ಕುದ್ಸಕತ್ತೀನಿ ರೀ. ಓಪನ್ ಕುದ್ಸಿದ್ರೆ ಹದ ಪಟ್ಕೊಂಡು ಗೊತ್ತಾಗುತ್ತೆ. ಕುಕ್ಕರ್ನ್ಯಾಗ ಒಮ್ಮೆ ಮಳಸರಾಗುತ್ತಾ, ಒಮ್ಮೆ ಗಟ್ರ ಆಗುತ್ತಾ, ಒಮ್ಮೆ ಗಂಡರ ಆಗ್ಬಿಡ್ತೈತಿ ರೀ ಬ್ಯಾಳಿ. ಅದಕ್ಕೆ ನಾನು ನನಗೊಂದು ಚಟ ಏನಂದ್ರೆ ಬೆಳ್ಳುಳ್ಳಿ ಸುಲೆ ಒಂದೊಂದು ಪಲ್ಕ ತಿನ್ನೋದು. ಖಾಲಿ ಹೊಟ್ಟೆ ಐತ್ರಿ, ಈಗ ಬಿಸಿ ನೀರು ಕುಡ್ದಿಲ್ಲ, ಯಾಕಂದ್ರೆ ಸ್ವಲ್ಪ ಲಗುಟ್ ಎದ್ದಿನಲ್ಲ, ನಮ್ಗೆ ಲಗುಟ್ ಬಿತ್ ಲಗುಟಿ ದಿನ ಟೈಮಿನ್ಕಿನ್ನ ಸ್ವಲ್ಪ ಮುಂಚೆಗೆ ಎದ್ನಿ ಅಂದ್ರೆ ಒಂಥರ ವಾಮಿಟ್ ಬಂದಂಗೆ ಆಗೋದು, ಪಿತ್ತ ಲಗುಟ್ ಆಗಿಬಿಡ್ತೀರಿ ನನಗೆ. ಮತ್ತು ಅದ್ರ ಬಿಸಿ ನೀರು ಕುಡ್ದ್ನಂತ್ರೂ ಆಯ್ತು ಮುಗೀತು, ಉಲ್ಟಿನೇ ಆಗ್ಬಿಡುತ್ತಾ. ಅದಕ್ಕಂತೇಳಿ ಬಿಸಿ ನೀರು ಕುಡ್ದಿಲ್ಲ ಈ ಸದ್ಯಕ್ಕೆ. ಬೆಳ್ಳುಳ್ಳಿನೇ ನಮ್ಗೆ ವೆಯ್ಟ್ ಲಾಸ್ ಮಾಡಕ್ಕೆ ಹೆಲ್ಪ್ ಮಾಡುತ್ತಂತ ನೋಡ್ರಿ.
ಚಾಲು ಚಾಲು.
ಈಗ ಕೊಡುತ್ತೀನಲ್ಲ ನಿಮ್ಗೆ,
ಹ್ಮ್ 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 ಹ್ಮ್
ನಡ್ಕೊಳ
ಸ್ವಲ್ಪ ಹಾಕ್ತೀನಿ ಅದು ಕೋರಿಗೆ ಅಂತ ಇಟ್ಟಿದ ಅದಮ್ರಿ. ನಿಮ್ಗೆ
एकदम थोड्या का.
ಹ್ಮ್
ಸ್ಟೀರಿಂಗ್ ಮುಂದೆ ಕಬ್ಬಿನ ಕುಡಿಯೋರು
हाँ, बस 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 बस.
ಹ್ಮ್ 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 ಹ್ಮ್.
ಮ್ಯಾಗಿನ ನೆತ್ತರ್ಸಾಕನ ಗುಳಿ ಗುಳಿ ಬರ್ರ ಟೇಸ್ಟ್ ಬರ್ತೈತಿ ಚಾ.
ಹಸಸ್ ಹಿಂಗೆ ಹಿಂಗೆ ಚಲ ಆಡ್ತಾರೆ ನೋಡ್ರಿ.
ಯಾನ್ ಇದು ಮಾಡ್ತಾರೋ ಏನ್ ಸುಜ್ಜು. ಫ್ರೆಂಡ್ಸ್, ಅನ್ನ ಐತ್ರಿ. ಇವ್ರು ಊಟಕ್ಕೆ ಬರ್ತೀನಿ ಅಂತ ಹೇಳಿ ಹೊರ ಊಟ ಮಾಡಿ ಬಂದಾರ್ರಿ ಫ್ರೆಂಡ್ಸ್.
ಹ್ಮ್ ಹ್ಮ್ ಹ್ಮ್.
ತಾವಾರ ತಿಂಗಳದಾಗ ಏಳೆಂಟು ಸರಿ ದೋಸ್ತರು ಕೂಡ ಆ ಪಾರ್ಟಿ ಈ ಪಾರ್ಟಿ ಅಂತ ಉಂಡು ಬರ್ತಾರ. ನಮಗಾರ ಯಾವ ಪಾರ್ಟಿನೂ ಇಲ್ಲ, ಮನೆಗೆ ಮಾಡೋದು ಕುಂಡು.
ಈಗ ಅದೇ ಅನ್ನನೇ ಮತ್ತೆ ಉಳಿತ್ರಿ ಫ್ರೆಂಡ್ಸ್, ನಮಗೂ ಜಾಸ್ತಿ ಊಟ ಹೋಗ್ಲಿಲ್ಲ, ಬಟಾಟಿ ಫ್ರೈ ಅದೆಲ್ಲ ತಿಂದಿದ್ವಿ. ಹಾಗಾಗಿ ಈಗ ಏನು ಮಾಡಿದ್ವಿಪ್ಪ ಅಂತಂದ್ರ, ಅಯ್ಯೋ ಬರೀ ಅವ್ರು ಬಟಾಟಿ ಫ್ರೈ ಅಷ್ಟೇ ತಿಂದಿರ್ರಿ, ಅನ್ನ ಉಣ್ಲಿಲ್ಲಲ್ಲ, ಅದಕ್ಕೆ ಉಳಿದಿತ್ತದು. ಏನೋ ವಿಚಾರ ಮಾಡಕ್ ಹೋದೆ, ಹಂಗಾಗಿ ಏನಾರ ಅನ್ಕೊಳಕ್ ಹೋಗ್ಬೇಡ್ರಿ.
भात खाल्ला
ಸೊ ಇವಾಗ ಏನೈತಿ, ಅನ್ನ ಅದನ್ನ ಒಗ್ಗರಣೆ ಹಾಕಿನ್ರಿ.
भात खाल्ला
ಅವ್ರದ್ದು ಆಯ್ತು ನಾಷ್ಟ, ಚಾನು ಕುಡಿಯಾಕತ್ತಾರ.
ला
ಮಗಳು ಏನೈತಿ ತುಪ್ಪ ತರ ಕಳ್ಸಿದ್ದು ನೋಡ್ರಿ ಫ್ರೆಂಡ್ಸ. ಬೆಳಿಗ್ಗೆ ಹಾಲು ತರುವಾಗ ಹೇಳಿನಿ, ಈಗ ನೆನಪಿಲ್ಲ, ಹಂಗೆ ಬಂದಾರ. ಬಾಳೆಹಣ್ಣು ಹೇಳಿದ್ದೆ. ಸೊ ಇವತ್ತು ಗುರುವಾರ ನೋಡ್ರಿ ಫ್ರೆಂಡ್ಸ, ರಾಯರ ಒಂದು ಸಂಕಲ್ಪನ ಏನ್ ಹಿಡ್ದಿದ್ದೆ ನೋಡ್ರಿ, ನಲವತ್ತೆಂಟು ದಿನದ ಸಂಕಲ್ಪ ಪರಿಪೂರ್ಣ ಆಗೈತ್ರಿ. ಆ ಒಂದು ಸಂಕಲ್ಪದ ಒಂದು ಪರಿಪೂರ್ಣ ಆಗಿರುವಂತ ವಿಶೇಷ ದಿನ ಇವತ್ತ ನಮ್ದು ಆಗಿರ್ತೈತಿ ನೋಡ್ರಿ.
थांब माझ्या
ಹಂಗಾಗಿ ಬೆಳಗ್ಗೆದೆಲ್ಲ ಹಾಕಿನಿ, ಪೂಜೆದೆಲ್ಲ ಮಾಡ್ಕೋಬೇಕ. ಸೊ ತುಪ್ಪ ದೀಪ ಹಚ್ಚದಿಕ್ಕ ತುಪ್ಪ ಖಾಲಿ ಆಗೈತಿ. ಇವತ್ತ ಫ್ರೆಶ್ ಆಗಿ ತುಪ್ಪ ತಗೊಂಬಂದು ಸ್ನೇಹ ಹಾಕಿದ್ದು ಜಳಕ ಆಗೈತ್ರಿ. ಆಯ್ತು, ಇನ್ನೇನ್ ಬ್ಯಾಳನು ಕೂಡ ಕುದೀತೈತಿ. ಈಗ ಮತ್ತೆ ಸಣ್ಣ ಉರಿತೀನಿ, ಚಾ ನಾಷ್ಟ ಎರಡು ಒತ್ತಡಿ ತಗೊಂಡಿನಿ. ಸೊ
पप्पा थांबा, ए थांबा
ಮನೆ ಹಾ ಹೋಗ್ಬರ್ರಿ. ಮನೆ ಮುಂದೆ ಬಾಳೆಹಣ್ಣು ಬಂದ್ರ ತೋತೀನಿ, ರೊಕ್ಕ ಇಡ್ರಿ.
ಇಲ್ಲೇ ಅವ ನೋಡ್ರಿ ಅವ ಮತ್ತೆ.
ಹ್ಮ್ ಆಯ್ತು ಬರ್ರಿ ಫ್ರೆಂಡ್ಸ, ಎಲ್ಲರೂ ನಾಷ್ಟ ಮಾಡೋಣ ಅಂತ.
थांब पाच मिनिट, व्हिडिओ संपू दे. लल थांब, व्हिडिओ संपू दे सांग. थांब.
ಅಪ್ಪ ಮಗಳದು ಮಾತ ಏನ್ ಸೀಕ್ರೆಟ್ ಇರ್ತದ ಯಾರಿಗ್ ಗೊತ್ತು. ಓಕೆ, ಮತ್ತೆ ಸಿಗೋಣ ಸ್ನೇಹಿತರೆ. ಇವತ್ತಿನ ದಿನದ ವಿಶೇಷತೆಯ ಪೂಜೆ ಹಿಂಗತೆ ಮಾಡಿ ನೋಡ್ರಿ, ಹೆಂಗಾಗೈತಿ ನನಗೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ರಾಯರ ಸಂಕಲ್ಪ ಪರಿಪೂರ್ಣ ಮಾಡಿರುವಂಥ ಪುಸ್ತಕವನ್ನು ಅಲ್ಲಿ ಇಟ್ಟಿದ್ದೀನಿ ನೋಡ್ರಿ. ಸೊ ಈ ಥರ ಹೂವಿನ ಅಲಂಕಾರ ಮಾಡಿ ರಂಗೋಲಿ ಹಾಕಿ ಆರತಿನೂ ತುಂಬಿನ್ರಿ. ಮಣ್ಣಿನ ದೀಪನೂ ಕೂಡ ಹಚ್ಚಿದ್ದೀನಿ ನೋಡ್ರಿ. ಮಣ್ಣಿನ ಪಣತಿ ದೀಪನೂ ಹಚ್ಚಿದ್ದೀನಿ. ನಾನು ಪ್ರತಿದಿನ ಹಚ್ಚುವಂಥ ದೀಪನೂ ಹಚ್ಚಿದ್ದೀನಿ. ಸೊ ರಾಯರಿಗೆ ತುಪ್ಪ ದೀಪ, ಈ ಮಣ್ಣಿನ ದೀಪದೊಳಗೂ ತುಪ್ಪ ಹಾಕೀನಿ ರೀ. ಆ ದೀಪದೊಳಗೂ ರಾಯರ ಎದುರುಗಡೆ ಏನು ದೀಪ ಹಚ್ಚಿನಲ್ಲ ಅಲ್ಲಿನೂ ತುಪ್ಪ ದೀಪ ಹಚ್ಚೀನಿ. ಆರತಿ ಒಳಗೆ ಮತ್ತು ಈ ಸಮಯ ಒಳಗೆ ಮಾಮೂಲಿ ಒಳ್ಳೆಣ್ಣೆಯನ್ನು ಹಚ್ಚಿದ್ದೀನಿ ನೋಡ್ರಿ. ಮಣ್ಣಿನ ದೀಪನೂ ಕೂಡ ವಿಶೇಷತೆ ಐತಂತ್ರಿ. ರಾಯರಿಗೆ ನಾವು ಮಣ್ಣಿನ ದೀಪವನ್ನು ಹಚ್ಚಿದ್ವಪ್ಪ ಅಂದ್ರೆ ಇನ್ನೂ ಒಳ್ಳೆಯ ಒಂದು ನಾವು ಅಂದ್ಕೊಂಡಿರೋ ಕೆಲಸ ಇನ್ನೂ ಆದಷ್ಟು ಲಘುಟನೆ ಅವರು ನಮಗೆ ಆಗೋ ಥರ ಆಶೀರ್ವಾದ ಮಾಡ್ತಾರಂತೇಳಿ ಕೇಳಿದ್ದೀನಿ. ಹಾಗಾಗಿ ಆರತಿ ತುಂಬಿ ಆರತಿ ಬೆಳಗ್ಗೆ ಈ ಥರ ಎಲ್ಲ ಅಲಂಕಾರ ಮಾಡಿ ಸೊ ಪೂಜೆ ನೋಡ್ರಿ ಮಾಡಿದ್ದೀನಿ. ಇನ್ನೊಂದು ಏನಪ್ಪ ಅಂತಂದ್ರೆ ನನಗೆ ಒಂಥರ ಖುಷಿ ಅಂತ ಅನ್ನಿಸ್ತದ್ರಿ. ರಾಯರು ಹೂ ಪ್ರಸಾದ ನಮ್ಗೆ ಎಡಗಡೆಯಿಂದ ಕೊಡಲಿ, ಬಲಗಡೆಯಿಂದ ಕೊಡಲಿ, ಮತ್ತು ರಾಯರ ಫೋಟೋದ ಮುಂದೆ ಬೀಳಲಿ ಹಿಂದೆ ಬೀಳಲಿ, ಆದ್ರೆ ಒಟ್ಟು ಹೂವಿನ ಪ್ರಸಾದ ನಮ್ಗೆ ಸಿಗಬೇಕಂತ ನನಗೆ ಅದೃಷ್ಟ ಅಂತ ಅನ್ಕೋತೀನಿ. ಎಲ್ಲ ಪೂಜೆ ಅದೆಲ್ಲನ ಮಾಡಿ ಆರತಿ ತುಂಬಿ ಆರತಿ ಮಾಡಿ ಊದಿನ ಕಡ್ಡಿ ಹಚ್ಚಿ ನಾನು ರಾಯರಿಗೆ ಪ್ರದಕ್ಷಿಣೆ ಹಾಕಿದ್ರಾಯ್ತು ಅಂತೇಳಿ ಈ ಹನ್ನೊಂದು ಪ್ರದಕ್ಷಿಣೆ ಹಾಕಿದ್ದೆ. ನನಗೆ ಎರಡನೇ ಪ್ರದಕ್ಷಿಣೆ ಹಾಕಿ ಕೈ ಮುಗಿಯೋಷ್ಟೊತ್ತಿಗೆ ನನಗೆ ರಾಯರ ಹೂವಿನ ಪ್ರಸಾದ ತುಳಸಿ ಪ್ರಸಾದನೂ ಕೂಡ ಕೊಟ್ಟರು ನೋಡ್ರಿ ಸ್ನೇಹಿತರೆ. ಭಾಳ ಅಂದ್ರೆ ಭಾಳನೇ ಖುಷಿ ಅಂತ ಅನ್ಸಕತ್ತೈತಿ. ಅಂದ್ರೆ ನಾನು ಮಾಡಿರುವಂಥ ಪೂಜೆ ರಾಯರಿಗೆ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಆ ಸಂಕಲ್ಪದ ಉದ್ದೇಶವನ್ನು ರಾಯರು ಆದಷ್ಟು ಬೇಗ ಕರುಣಿಸ್ತಾರ ಅಂತೇಳಿ ನಾನು ನಂಬ್ತೀನಿ. ಸೊ ಈ ಥರ ಪೂಜೆ ಮಾಡಿ ಬಾಳೆಹಣ್ಣನ್ನು ಕೂಡ ಇಲ್ಲಿ ಮುಂದೆ ನೈವೇದ್ಯಕ್ಕೆ ಇಟ್ಟೀನಿ. ಇನ್ನು ಹೋಳಿಗೆ ಅದನ್ನೆಲ್ಲನೂ ಕೂಡ ನನ್ನಪ್ಪ ತಂದೆ ರಾಘವೇಂದ್ರ ಸ್ವಾಮಿ ಭಾಳ ಖುಷಿ ಐತ್ರಿ ನನ್ನಪ್ಪ. ನಿಮ್ಮ ಎದುರುಗಡೆನೆ ರಾಯರು ನನಗೆ ಹೂವಿನ ಪ್ರಸಾದ, ತುಳಸಿ ಪ್ರಸಾದನು ಕೊಟ್ಟರು ನೋಡ್ರಿ. ಮೈ ಜುಮ್ ಅನ್ನಿಸ್ತ್ರಿ. ನಾನು ಮಾಡಿರೋ ಪೂಜೆ ರಾಯರಿಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಒಂಥರ ಮೈ ಜುಮ್ ಅಂದು ಏನೋ ಕಳ್ಕೊಂಡಿನಪ್ಪ ಅನ್ನಂಗೆ ಅನ್ನಿಸ್ತ್ರಿ. ಪ್ರತಿ ದಿನ ರಾಯರ್ದು ಒಂದು ನಲವತ್ತೆಂಟು ದಿನದ ಸಂಕಲ್ಪ ಮಾಡ್ತಾಯಿದ್ದು ನೋಡ್ರಿ. ನ ಭಾಳ ದಿನ ನನಗೆ ಮುಂದೆ ತೊಗೊಂಡೆ, ಊರ ಕಡೆ ಹೋದೆ. ನನಗೆ ಮತ್ತು ಹೆಣ್ಮಕ್ಳು ಪ್ರಾಬ್ಲಮ್ಮು ಕೆಲವು ಸಲ ಒಂದೊಂದು ಟೈಮ್ದೊಳಗೆ ಏನೋ ಒಂದು ಇದ್ರಲಿಂದ ಆಗಿರಲಿಲ್ಲ. ಬಟ್ ನಿನ್ನೆ ಮುಗೀತು ನಾನು ಮಾಡಿರುವಂಥ ಸಂಕಲ್ಪ. ದಿನ ಬರಿ ಬರಿತಿದ್ನಲ್ಲ, ಅದೊಂದೇನೋ ಕಳ್ಕೊಂಡಿನಿ ಅನ್ನೋಂಗಂತ ಫೀಲ್ ಕೊಡತೈತ್ರಿ. ನನ್ನಪ್ಪ ತಂದೆ ಕೈ ಹಿಡ್ದು ಕಾಪಾಡಪ್ಪ ರಾಘವೇಂದ್ರ ಸ್ವಾಮಿ. ನೀವೇನು ಅನ್ಕೋತೀರೋ ಗೊತ್ತಿಲ್ಲ, ಬಟ್ ನಾನಂತ್ರ ಅವ್ರನ್ನ ಅಷ್ಟಂದ್ರೆ ಅಷ್ಟು ನಂಬಿದ್ದೀನಿ. ನಮ್ಮ ಮನೆ ದೇವರು ಕೂಡ ಸಿದ್ದರಾಮೇಶ್ವರ, ಮನೆ ದೇವರ ಆಶೀರ್ವಾದ ತಗೊಂಡು ರಾಯರ ಸಂಕಲ್ಪನೂ ಕೂಡ ನಾನು ಮಾಡಿ ಮುಗಿಸಿದ್ದೀನಿ. ಮಾಡಿದೆ ಫ್ರೆಂಡ್ಸ ಭಕ್ತಿಯಿಂದ. ನನಗೆ ದಿನ ಹೂವು ಅದು ಎಲ್ಲ ತಂದು ಎರ್ಸೋದು ಆಗ್ಲಿಕ್ಕಂದ್ರೂ ಕೂಡ ಹೆಂಗೆ ಐತಿ ನೋಡ್ರಿ ಫ್ರೆಂಡ್ಸ ಟೈಮ. ಮನೆ ಹತ್ರನೇ ನಿನ್ನೆ ನನ್ನ ಯಜಮಾನ್ರಿಗೆ ಹೇಳಿದ್ರೆ ಅವರು ತಂದಿರಲಿಲ್ಲ, ಆದ್ರೆ ನನ್ನ ಮನೆ ಹತ್ರನೇ ಹೂ ಮಾರಕ್ಕೆ ಬಂದಿದ್ವು, ಅವನ್ನ ತೊಗೊಂಡಿದ್ದೆ. ನಿನ್ನೆ ಅಮಾಶಿನೂ ಕೂಡ ದೇವ್ರಿಗೆ ಹೂವಿನ ಅಲಂಕಾರ ಮಾಡಿದ್ದೆ. ಇವತ್ತು ರಾಯರ ಒಂದು ಪೂಜೆಗೂ ಕೂಡ ರಾಯರ ಸಂಕಲ್ಪವನ್ನು ಪರಿಪೂರ್ಣ ಮಾಡಿರುವಂಥ ಪೂಜೆ ದಿನವೂ ಕೂಡ ಆ ಹೂವನ್ನು ಏರ್ಸೋ ಥರ ಆಯಿತು. ರಾಯರೇ ಇದಕ್ಕೆಲ್ಲನೂ ಕೂಡ ಕಾರಣ ಅಂತ ಹೇಳ್ತೀನಿ. ನಿಮ್ಮ ಎದುರುಗಡೆನೇ ರಾಯರು ನನಗೆ ಹೂವಿನ ಪ್ರಸಾದ, ತುಳಸಿ ಪ್ರಸಾದನೂ ಕೂಡ ಕೊಟ್ಟರು ನೋಡ್ರಿ. ನನ್ನಪ್ಪ ತಂದೆ ಕಾಪಾಡಪ್ಪ ಯಪ್ಪ. ಭಾಳ ಅಂದ್ರೆ ಭಾಳನೇ ನೋಡ್ರಿ. ಇದು ಕುಡಿ ಐತಿ ತುಳಸಿ ಫಲ ಸಿಗುತ್ತಾ ಅನ್ನೋ ಒಂದು ನನಗೆ ಸೂಚನೆಯನ್ನು ಕೂಡ ರಾಯರು ಕೊಟ್ಟಿದ್ದಾರೆ ನೋಡ್ರಿ. ನೀವು ಪೂಜೆ ಮಾಡೋರಾಗಿದ್ರೆ ಖಂಡಿತವಾಗಲೂ ಕೂಡ ಮಾಡಿರಿ. ಯಾರಾದರೂ ಪೂಜೆನ ಮಾಡ್ಬೇಕಂತ ಅಂದ್ಕೊಂಡಿರುವಂಥವ್ರು ನಾನು ಮಾಡಿರೋ ಥರ ನಿಮಗೂ ಮಾಡೋ ಅಂಥ ಒಂದು ಮನಸ್ಸಾಯಿತು, ಅದನ್ನು ನನ್ನ ಕೇಳಿರಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಭಾಳ ಅಂದರೆ ಭಾಳ ಖುಷಿ ಅಂತ ಅನಿಸೈತ್ರಿ ನೋಡ್ರಿ. ಈ ಥರ ನನ್ನ ಮನೆಯ ಒಂದು ಪೂಜೆ ಇವತ್ತಾಗೈತ್ರಿ. ನನ್ನ ಅಪ್ಪ ತಂದೆ ರಾಘವೇಂದ್ರ ರಾಘಪ್ಪ ಒಳ್ಳೇದು ಮಾಡು ಎಲ್ಲರಿಗೂ.
ಹೂರ್ಣದ ಹಿಟ್ಟು ರೆಡಿ ಆಗೈತ್ರಿ ನೋಡ್ರಿ, ಹೂರ್ಣನೂ ರೆಡಿ ಆಗೈತಿ. ಕೆಲವು ಸಲ ಹೂರ್ಣ ಕರೆಕ್ಟಾಗಿ ಬರೋದೇ ಇಲ್ಲರಿ, ಬಟ್ ಕರೆಕ್ಟಾಗಿ ಹೂರ್ಣ ಬಂದೈತಿ ನೋಡ್ರಿ ಫ್ರೆಂಡ್ಸ್, ಚೆನ್ನಾಗಿ ಗಟ್ಟಿಯಾಗಿ ಬಂದೈತಿ. ಒಮ್ಮೊಮ್ಮೆ ಸರಿ ಅಳಸಾಗಿಬಿಡ್ತಾ, ಒಂದೊಂದು ಸರಿ ಗಂಡು ಗಂಡಾಗುತ್ತಾ, ಸಿಕ್ಕಾಪಟ್ಟೆ ಕಿರಿಕಿರಿ ಅಂತ ಅನ್ಸ್ ಅನಿಸಿರ್ತೈತಿ ಮಾಡುವಾಗ. ಹಿಟ್ಟನ್ನು ಚೆನ್ನಾಗಿ ನೆಂದೈತಿ ನೋಡ್ರಿ. ಮೊನ್ನೆ ಹೊಸದು ಹಂಚಿಂದು, ಸಾರಿ ಫ್ರೆಂಡ್ಸ, ಹೋಳ್ಗೆ ಮಾಡೋದು ಅನ್ ಇದು ತೊಗೊಂಬಂದೀನಿ ರೀ ತಗಡು, ಅದ್ರಾಗ ಮಾಡ್ತೀನಿ ಸದ್ಯಕ್ಕೆ. ಇದು ಹೊಸದು ನೋಡ್ರಿ, ನಮ್ಮ ಮನೆ ಓಪ್ನಿಂಗ್ ಟೈಮ್ದಾಗ ತೊಗೊಂಬಂದಿರುವಂಥದ್ದು. ಅದ್ರ ಮ್ಯಾಗ ಈ ಪೇಪರ್ ಹಾಕೀನಿ. ಕೆಲವು ಜನ ಪೇಪರ್ ಹಾಕ್ಬಾರ್ದು ಅಂತಾರೆ, ಸ್ವಲ್ಪ ಹೋಳ್ಗೆ ಮಾಡಿದಾಗ ಪೇಪರ್ ಹಾಕ್ತಿರ್ತೀವಿ ರೀ. ಅದಕ್ಕೆ ಈಗ ಎಣ್ಣೆ ಹಿರ್ಕೊಳೋ ಬಂದ ನೋಡ್ರಿ ಇವು, ನನಗದು ಟಿಶ್ಯೂ ಥರ, ಬಟ್ ನನಗೆ ಆ ಥರ ತರೋಕ್ಕಾಗಿಲ್ಲ. ಈಗ ಇದನ್ನೇ ಹಾಕೀನಿ ರೀ. ಈ ಕಡೆಗೆ ಅನ್ನಕ್ಕೆ ಇಟ್ಟೀನಿ. ಸೊ ಈ ಕಡೆಗೆ ಸಾರು ಮಾಡೀನಿ, ಮಗಳಿಗೆ ಚಪಾತಿ ಮಾಡಿ ಕಟ್ಟೀನಿ, ಬದ್ನಿಕಾಯಿ ಚಪಾತಿ ಮಾಡಿ ಕಟ್ಟೀನಿ, ಕೋಸಂಬರಿಗಿನ ಕಡಲೆಬೇಳೆ ನೆನೆ ಇಟ್ಟೀನಿ. ಆಮೇಲೆ ಇಲ್ಲಿ ನೋಡಿರಿ ಬಜ್ಜಿಗೆ ಹಿಟ್ಟು ಕೂಡ ಕಲಿಸಿಟ್ಟಿನಿ. ಸೊ ಇವಾಗ ಮಗ ಬಂದಾನ್ರಿ ಸಾಲಿಲಿಂತ. ಮಗ ಚಪಾತಿ ಬದ್ನಿಕಾಯಿ ಕೊಟ್ಟಿನಿ, ಹೂರ್ಣ ಬೇಕಂತಂದ, ಹಾಗಾಗಿ ಅವನಿಗೆ ಹೂರ್ಣ ಕೊಟ್ಟಿನಿ. ಟಿ ವಿ ಕನೆಕ್ಟ್ ಮಾಡ್ಕೊಂಡು ನೋಡ್ಕೋತ ಕೂತಾನ. ಫ್ರೆಂಡ್ಸ, ಅಡುಗೆ ಕೆಲಸ ಎಲ್ಲನೂ ಕೂಡ ಮುಗೀತ್ರಿ. ಏನೇನು ಮಾಡೀನ ಅಂತೇಳಿ ಸದ್ಯಕ್ಕೆ ಕ್ವಿಕ್ಕಾಗಿ ತೋರಿಸ್ತೀನಿ, ನೋಡ್ಕೊಂಬರ್ರಿ ಫ್ರೆಂಡ್ಸ. ಇದು ನೋಡ್ರಿ ಕಟ್ಟಿನ ಸಾರ, ಆಂಬ್ರ ಅಂತ ಕರಿತೀವಿ ನಾವು. ಆಮ್ಯಾಗ ಅನ್ನ, ಬಜ್ಜಿ ಮಾಡೀನಿ ರೀ, ಬದ್ನಿಕಾಯಿ ಪಲ್ಯ, ಕಡ್ಲಿಬೇಳೆ ಚಟ್ನಿ, ಹಪ್ಳ ಕರ್ದೀನಿ, ಈ ಮಾಮೂಲಿ ಚಪಾತಿ ನೋಡ್ರಿ. ಆಮೇಲೆ ಸೊ ನೈವೇದ್ಯಕ್ಕೆ ಸಪ್ರೇಟ್ ಮಾಡಿ ನೋಡ್ರಿ ಹೋಳ್ಗಿನ, ಸಣ್ಣ ಸಣ್ಣ ಹೋಳ್ಗೆ ಮಾಡೀನಿ ರೀ ನೈವೇದ್ಯಕ್ಕೆ ನೋಡ್ರಿ. ಇವಾಗ ಸ್ವಲ್ಪ ತಗಡಿನ ಮ್ಯಾಗಿನ ಚಪಾತಿ ಮತ್ತು ನೋಡ್ರಿ ಹೋಳ್ಗೆ ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ. ಮಲ್ಲಿಗೆ ಹೂವು ಮಲ್ಲಿಗೆ ಹೂವು ಆದಂಗೆ ಆಗ್ಯಾವ ರೀ ಹೋಳಿಗಂತ್ರೂ, ಮಸ್ತ್ ಚೆನ್ನಾಗಾಗಿದಾವೆ ನೋಡ್ರಿ. ನೋಡ್ತಿರೋದ್ರ ನಿಮ್ಗೆ ಫೀಲ್ ಆಗ್ತಿರ್ಬೋದು. ಸೊ ಇಷ್ಟು ಅಡುಗೆ ಎಲ್ಲ ಮಾಡಿ ನೋಡ್ರಿ ಫ್ರೆಂಡ್ಸ. ಸೊ ಇವತ್ತು ಒಂದು ನಾಲ್ಕು ಮಂದಿಗೆ ಊಟ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ನಮ್ಮ ಶುಭಮ್ಮ, ಮಲ್ಲು ಮತ್ತು ನಮ್ಮ ಮಾವರು ಅವ್ರಂತೂ ಏನೇ ಮಾಡಿದ್ರು ನಾ ಬಿಟ್ಟು ತಿನ್ನಂಗಿಲ್ಲ, ನೀವು ನೋಡಿರ್ತೀರಿ ವಿಡಿಯೋದಾಗದೆಲ್ಲ. ಸೊ ಈಗ ಮಾಡಿದಂಥ ಬಜ್ಜಿ, ಹಪ್ಪಳ, ಕುರುಡ್ಗಿ ಇಟ್ಟಿನಿ ರೀ ಸಪ್ರೇಟಾಗಿ ತಾಟ್ನ್ಯಾಗ. ಹಾಲು, ಆಂಬ್ರ, ಬದ್ನಿಕಾಯಿ ಪಲ್ಯ, ಚಟ್ನಿ, ಚಪಾತಿ, ಹೋಳ್ಗೆ. ಸೊ ಈಗ ತಾಟ್ ಹಚ್ಚೀನಿ ರೀ, ಅವ್ರಿಗೆ ಕೊಡ್ತೀನಿ ರೀ. ಕರ್ದೀನಿ ರೀ ಫ್ರೆಂಡ್ಸ್, ಇಲ್ಲೇ ಬರ್ರಿ ಊಟಕ್ಕೆ ಅಂತೇಳಿ. ಶುಭಮ್ಮಲ್ಲು ನೈಟ್ ಬರ್ತೀನಿ ಅಂತ ಹೇಳ್ಯಾರಿ ಫ್ರೆಂಡ್ಸ. ಇದು ನೋಡ್ರಿ, ಇದು ನಮ್ಮ ಕವಿತಾ ಮತ್ತೇರಿಗೆ ನೋಡ್ರಿ. ಅವ್ರಿಗೆ ಎರಡು ಹೋಳ್ಗೆ ಎರಡು ಚಪಾತಿ ಎಲ್ಲ ಮಾಡಿದ್ದೆಲ್ಲ ಇಟ್ಕೊಂಡು ಈಗ ಹೋಗಿ ಕೊಟ್ಟು ಬರ್ತೀನಿ ರೀ ಫ್ರೆಂಡ್ಸ್ ಅವರಿಗೆ. ಬಾಣ್ತನ ನೋಡ್ರಿ, ಹಾಗಾಗಿ ಮತ್ತು ಮನ್ಯಾಗ ಕೂಸಿರ್ತೈತಿ. ನಮ್ಮ ಕವಿತಾ ಮಮ್ಮಿಯರಿಗೆ ಕೊಟ್ಟು ಬಂದೀನಿ ರೀ. ಮಾ ಅವ್ರು ಊಟ ಮಾಡತ್ತಾರ ನೋಡ್ರಿ. ಆಂಬೂರ್ ಮಸ್ತ್ ಆಗೈತಂತ. ಊಟ ಹೆಂಗಾಗ್ಯದ್ರಿ? ಹೆಂಗಾಗ್ಯದ?
ಊಟ ಏಕದಮ್ ಚಲೋ ಆಗೈತಿ.
ಚಲೋ ಆಗ್ಯದ್ರ?
ಅಂಥದ್ದೇನು ಕಾಳಜಿ ಮಾಡಪಿಲ್ಲಲ್ಲ. ಸಾಂಬ್ರ ಸಾಂಬಾರ, ಹಾಲ, ಹೋಳ್ಗೆ, ಬದ್ನಿಕಾಯಿ, ಕಡಲೆ ಚಟ್ನಿ, ಹಪ್ಪಳ, ಬಜ್ಜಿ, ಕುರ್ಗುಡಿಗೆ ಎಲ್ಲ ಚಲೋ ಆಗೈತಿ.
ಹ್ಞೂ, ಊಟ ಮಾಡ್ರಿ.
ಒಂದ್ ಸ್ವಲ್ಪ ಬರ್ತಾ ಮಾತಾಡೋದು.
ಹಾಂ ಹಾಂ, ಸಾವ್ಕಾಸ ಉಣ್ಲಿ ರೀ ಫ್ರೆಂಡ್ಸ.
ಹಾಂ.
ಮಧ್ಯೆ ನಾನು ಊಟ ಮಾಡಿದೆ ನೋಡ್ರಿ. ಯಜಮಾನ್ರು ಊಟ ಮಾಡಿ ಹೋದ್ರು. ಅದಾದ್ಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಎದ್ದೀವಿ. ಮಗಳು ಮಸ್ತಾಗಿ ಚಹಾ ಮಾಡಿಕೊಟ್ಟಾಳ್ರಿ. ಚಹಾ ಮತ್ತು ಟೋಸ್ಟ್ ತಿನ್ನನ್ ಬರ್ರಿ.
मम्मी मड्डे मड्डे यायला लागले.
ಮಡ್ಡ ಮಡ್ಡ ಎಲ್ಲಗಲೆ ಏಮೋ ಕ್ಯಾಮರಾ ಏನಾಗೈತೆ ನೋಡ್ಬಾ.
हां.
ನನ್ನ ಮಗ ನೋಡ್ರಿ, ಮಡ್ಡ ಮಡ್ಡ ಎಲ್ಲಗಲೆ ಅಂತ.
ए, चांगलं तरी आलंय की.
ಎಲ್ಲಿ ಮಡ್ಡ ಮಡ್ಡ ಬರ್ತದ? ಮಡ್
ए दिदी आली की चांगलं झालं.
ಹ್ಞೂ ಹ್ಞೂ
हां.
ಮತ್ತೆ ಚಹಾ ಕುಡಿದು ಸಿಗೋಣ ಫ್ರೆಂಡ್ಸ. ಸ್ವಲ್ಪ ಚಪಾತಿ ಕಮ್ಮಿ ಬೀಳ್ತಾವ ಅಂತ ಕಾಣಿಸಿತ್ರಿ, ಹಾಗಾಗಿ ಫ್ರೆಶ್ಶಾಗಿ ಹಿಟ್ಟು ನಾದ್ಕೊಂಡು ಮತ್ತೆ ಚಪಾತಿನೂ ಮಾಡಿ ನೋಡ್ರಿ. ಫ್ರೆಶ್ಶಾಗಿ ಈಗ ಚಪಾತಿ ಮಾಡೀನಿ ರೀ. ಹಾಗೆ ಹೋಳ್ಗೆನೂ ಕೂಡ ಅದಾವ್ರಿ. ಸಾಂಬಾರು ಬಿಸಿ ಮಾಡೀನಿ ಮತ್ತು ಅನ್ನನೂ ಕೂಡ ಐತ್ರಿ. ಇನ್ನೂ ಎಷ್ಟಕ್ಕೊಂದು ಐತೆ ಅನ್ನ, ಪಲ್ಯ, ಚಟ್ನಿ. ಈ ಹಿಟ್ಟು ಇನ್ನೂ ಸ್ವಲ್ಪ ಉಳ್ಸೀನಿ ರೀ. ಬಿಸಿ ಬಿಸಿ ಬಜ್ಜಿ ಮಾಡಿದ್ರೆ ಆಯಿತು ಅಂತ ಹೇಳಿ. ಇವಾಗ ನೋಡಿರಿ ಫ್ರೆಂಡ್ಸ್, ಬಾಂಡೆ ಇದ್ದು ಒಂದು ನಾಲ್ಕು ಮಧ್ಯಾಹ್ನ ತಿಕ್ಕಿರಲಿಲ್ಲ, ಮತ್ತು ಬಿಟ್ಟರೆ ನಾಳೆ ಭಾಳ ಆತಾವ ಅಂತೇಳಿ ಈಗ ಏಸದಾವ ಎಲ್ಲ ಬಾಂಡೆಗಳೆಲ್ಲ ತಿಕ್ಕೊಂಡೀನಿ ರೀ. ಮತ್ತು ಇವು ಅಡ್ಗೆದು ಇಷ್ಟು ಉಳ್ದಾವ, ಊಟ ಮಾಡಿದ್ರೆ ಖಾಲಿ ಆಗುತ್ತೆ. ಕಡಾಗೆ ಎಣ್ಣೆ ಐತ್ರಿ, ಇನ್ನು ಬಜ್ಜಿ ಕರಿಬೇಕಲ್ಲ, ಹಂಗಾಗಿ ಮ್ಯಾಗ ಮುಚ್ಚಿಟ್ಟು ನೋಡ್ರಿ. ಮಕ್ಳಿಗೆ ಊಟಕ್ಕೆ ಕೊಟ್ಟೀನಿ, ಅವ್ರದ್ದು ಊಟ ಆಗೈತಿ. ಮೊಸರಿನ ಇಲ್ಲಿ ಸೈಡಿಗೆ ಎತ್ತಿಟ್ಟು ನೋಡ್ರಿ. ಸ್ವಲ್ಪ ಕಸ ಹುಡುಗ ಅಂತ ಹೇಳತ್ತೀನಿ ಸ್ನೇಹಾಗ. ಇದು ಕುರುಡಿಗಿದು ಡಬ್ಬಿ ರೀ, ಇದು ಹಪ್ಳ ಕುರುಡಿಗಿದು. ಸ್ವಲ್ಪ ಯಾಕೋ ವಿಡಿಯೋ ಬ್ಲರ್ ಬಂದಾಗ ಆಕತ್ತದ್ರಿ. ಆಗಲೇ ಪಿಲ್ಲು ಅಂದ, ಆಮೇಲೆ ವಿಡಿಯೋ ಚೆಕ್ ಮಾಡಿ ನೋಡಿದ್ರೆ ಸ್ವಲ್ಪ ಬ್ಲರ್ ಬರತ್ತಿದೆ. ಸ್ವಲ್ಪ ಹಿಂಗೆ ಟಚ್ ಮಾಡಿದ್ರೆ ಕರೆಕ್ಟಾಗಿ ಬರೋದು. ಇದನ್ನು ಯಜಮಾನ್ರು ಬಂದ್ರೆ ಮ್ಯಾಗ ಎತ್ತಿ ಇಡಿಸ್ಬೇಕ್ರಿ. ಒಂಚೂರು ಕಸ ಹೊಡ್ಕೊಂಬಿಟ್ರೆ ಆಗೋಗುತ್ತೆ. ಈಗಿನ ಹತ್ತತ್ತುವರೆಗೆ ಬರ್ತೀನಿ ಅಂದಾರೆ ಯಜಮಾನ್ರು. ಮೈದಂದೇರು ಅವಾಗ ಬರ್ತಾರೆ ರೀ ಫ್ರೆಂಡ್ಸ್ ಊಟಕ್ಕೆ. ರಾತ್ರಿ ನೋಡ್ರಿ ಮಲ್ಲು ಮತ್ತು ಶುಭವನು ಕೂಡ ಬಂದಿದ್ದರು ನೋಡ್ರಿ ಫ್ರೆಂಡ್ಸ. ಭಾಳ ಟೈಮ್ ಸ್ಪೆಂಡ್ ಮಾಡ್ತಿರ್ತೀವಿ ರಾತ್ರಿ. ಯಜಮಾನ್ರು ಲೇಟಾಗಿ ಬರ್ತಾರಲ್ಲ, ವಾಡದಾಗಿದ್ದಾಗೂ ಕೂಡ ಅಷ್ಟೇ ರೀ. ಎಲ್ಲರೂ ಮಲ್ಕೊಂಡ್ರು ನಮ್ಮ ಯಜಮಾನ್ರ ಸಂಬಂಧ ನಮ್ಗೆ ಮಲ್ಕೊಳೋದು ಲೇಟ್ ಆಕ್ಕಿತ್ತು. ಅದ್ರಾಗ ಮತ್ತು ಅವ್ರು ಸು ಬಂದು ಗುಟ್ಟೆನ ಅಲ್ಲೇ ಮೇನ್ ನಮ್ಮದೇ ಬಾಕಲು ಇರೋದ್ರಿಂದ ಹಿಂಗತೆ ಸ್ವಲ್ಪ ಜಾಸ್ತಿ ಸಮಯ ಕಳಿತಿದ್ವಿ ನೋಡ್ರಿ ನೈಟ. ಈ ಕಡೆ ಜನಕ್ಕಂತೂ ಕರೆನ ಹೇಳ್ತೀನಿ ರೀ, ಹಗಲಿ ರಾತ್ರಿ ಒಂದೇ ಅನ್ನಂಗೆ ಅನಿಸ್ಬಿಡ್ತೈತೆ ರೀ. ನಾವು ಊರ ಕಡೆ ಮದುವೆಕಿಂತ ಮುಂಚೆಗೆ ಎಂಟೂವರೆ ಒಂಬತ್ತು ಗಂಟೆ ಆದ್ರೆ ನಾವು ಮನೆಯಿಂದ ಹೊರಗಡೆ ಬರ್ತಿರಲಿಲ್ಲ, ಮಲ್ಕೊಂಡು ಬಿಡ್ತಿದ್ವಿ. ಸೊ ಈ ಕಡೆ ಬಂದ್ಮೇಲೆ ನಮಗೂ ಈಗ ಅದೇ ರೂಢಿ ಬಿದ್ದಂಗೆ ಆಗಿಬಿಟ್ಟೈತಿ. ಈಗ ಮಕ್ಕಳು ಶಾಲೆ ಸಂಬಂಧ ಲಗೂಟ ಮಲ್ಕೋಬೇಕು, ಅವರಿಗೆ ಬೆಳಗ್ಗೆ ಏಳಕ್ಕೆ ಹೈರಾಣ ಆಗ್ತದೆ. ನಾನು ಎಡಿಟಿಂಗ್ ಮಾಡ್ಕೋತ ಲೇಟಾಗಿ ಮಕ್ಕೋತೀನಿ. ಎಷ್ಟು ಲೇಟ್ ಆದರೂ ಮುಂಜಾನೆ ಲಗೂಟ ಏಳಬೇಕು, ಮಕ್ಕಳು ಶಾಲೆ ಟೈಮಿಗೆಲ್ಲನೂ ಮಾಡಿಕೊಡ್ಬೇಕು, ಯಜಮಾನ್ರಿಗೂ ಎಲ್ಲನೂ ಕೂಡ ಅವ್ರವ್ರ ಟೈಮಿಗೆ ಅವ್ರವ್ರದ್ದು ವ್ಯವಸ್ಥೆ ಮಾಡ್ಬೇಕು ನೋಡಿರಿ. ಕೆಲವು ಸಂದರ್ಭದೊಳಗೆ ಒತ್ತಾಗೇ ಬಿಡ್ತೈತಿ. ಸೊ ಇವಾಗ ನೋಡಿರಿ, ನಾ ಮತ್ತು ಹುಡು ಮೈದಿಂದರೆಲ್ಲರೂ ಊಟ ಮಾಡಿ ಒಂದು ಹತ್ತು ನಿಮಿಷ ಕುಂತಿದ್ವಿ ನೋಡಿರಿ ಫ್ರೆಂಡ್ಸ. ಟೈಮ್ ಆದರೂ ಹನ್ನೆರಡು ಗಂಟೆ ಆಗಕ್ಕೆ ಬಂದಿತ್ತು. ಸೊ ಮಕ್ಳಿಗೂ ಕೂಡ ಎಷ್ಟು ಲಗೂಟ್ ಊಟ ಮಾಡಿಸಿದ್ರು ಲೇಟಾಗಿಯೇ ಅವರು ಮಲ್ಕೊಳೋದು ರೂಢಿ ರೀ. ಎಷ್ಟು ಹೊಡೆದು ಬಡ್ದು ಎಲ್ಲ ಮಾಡೀನಿ. ಇವಾಗ ಸಪ್ರೇಟ್ ರೂಮ್ ಇದ್ರೂ ಅವ್ರಿಗೆ ಕೊಂಡೇಗೆ ಮುಕ್ಕೋಸಿದ್ರು ಹಂಗೆ ಮುಕ್ಕೊಂಡಂಗೆ ಆ್ಯಕ್ಟ್ ಮಾಡ್ತಾರೆ. ಅವ್ರ ಪಪ್ಪ ಬರೋಣ ಅವ್ರ ಪಪ್ಪನ ದನಿ ಕೇಳೋಣ ಎದ್ದು ಬಿಡ್ತಾರೆ. ಒಂದು ಹತ್ತು ನಿಮಿಷ ಆದರೂ ಅವ್ರ ಜೊತೆಗೆ ಕಾಲ ಕಳೆದು ಆಮೇಲೆ ಮಲಗ್ತಾರೆ. ಸೊ ಹಾಗಾಗಿ ಎಷ್ಟು ಪ್ರಯತ್ನ ಮಾಡಿದ್ರು ಕೆಲವು ಸಲ ಅದು ತಪ್ಸೋಕೆ ಆಗವಲ್ತು ರೀ ಫ್ರೆಂಡ್ಸ. ಮೇನ್ ಯಜಮಾನ್ರು ಸ್ವಲ್ಪ ಲಗುಟ್ ಬಂದ್ರೆ ಎಲ್ಲನೂ ನಮ್ಗೆ ಚಲೋ ಅಂತ ಅನಿಸ್ತೈತಿ. ಏನು ಮಾಡ್ತೀರಿ, ಹೇಳೋಕೆ ಹೋದ್ರು ಕೆಲವು ಸಲ ಕೇಳೋಂಗಿಲ್ಲ. ಹನ್ನೆರಡು ವರ್ಷ ಆಗೋಯ್ತು, ಇನ್ನೇನು ಮಾಡೋದು, <laughs> ಮುದುಕರು ಆದ್ವಿ, ಮಕ್ಕಳು ದೊಡ್ಡವ್ರು ಆಗ್ತಾ ಇದ್ದಾರೆ. ಓಕೆ ರೀ, ಇದು ಲಾಸ್ಟ್ ವೀಡಿಯೋ ಇತ್ತು ನೋಡಿರಿ. ಇದನ್ನ ಈಗ ಶೇರ್ ಮಾಡ್ತಾ ಇದ್ದೀನಿ. ಏನಾಗುತ್ತೋ ಒಳ್ಳೇದಕ್ಕಾಗತ್ತೆ ಅಂತೇಳಿ ತಿಳ್ಕೊಬೇಕು ನೋಡಿರಿ ಫ್ರೆಂಡ್ಸ. ಬರುವಂಥ ದಿನಗಳು ಇನ್ನೂ ನಮ್ಗೆ ಖುಷಿ ಕೊಡಲಿ. ರಾಘವೇಂದ್ರ ಆಶೀರ್ವಾದ, ರಾಯರ ಆಶೀರ್ವಾದ ಸಿಕ್ಕೈತಿ, ಮುಂದೇನೋ ಆಗುತ್ತನ್ನೋ ಒಂದು ಸೂಚನೆ ಕೊಟ್ಟಿದ್ದಾರೆ. ಕೆಟ್ಟದಾದ್ಮ್ಯಾಗ ಒಂದು ಒಳ್ಳೇದಾಗುತ್ತಂತ ಹೇಳ್ತಾರೆ. ಸೊ ಅದನ್ನು ಕೂಡ ನಾನು ನಂಬ್ತೀನಿ. ರಾಯರ ಆಶೀರ್ವಾದದ ಮುಂದೆ ದೊಡ್ಡದು ಯಾವುದೂ ಇಲ್ಲ. ಸೊ ಹಾಗಾಗಿ ಅದು ಒಂದು ಖುಷಿ ಐತಿ. ನೋಡೋಣಂತ ಬರುವಂಥ ದಿನಗಳು ಇನ್ನೂ ಹೆಚ್ಚಿನ ರೀತಿಯಾಗಿ ನನಗೆ ಒಳ್ಳೇದು ಮಾಡ್ತಾರೆ, ಒಳ್ಳೇದಾಗುತ್ತೆ. ಯಾಕಂದ್ರೆ ನಾನು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ನಾನು ಯಾರಿಗೂ ಕೆಟ್ಟದ್ದು ಯೋಚನೆಯೂ ಮಾಡಿಲ್ಲ. ನನಗೆ ಎಷ್ಟಾಗುತ್ತೋ ಅಷ್ಟು ನೋವುಗಳು ಆಗಿದ್ದಾವೆ ಎಲ್ಲರಿಂದ. ಸೊ ಹಾಗಾಗಿ ಅದನ್ನು ಸಹಿಸ್ಕೊಂಡು ಮುಂದೆ ಆಗುತ್ತಾ ಒಳ್ಳೆಯದು, ಒಳ್ಳೆಯ ದಿನಗಳು ಬರ್ತಾವೆ ಅನ್ನೋ ಒಂದು ನಂಬಿಕೆ, ಆತ್ಮವಿಶ್ವಾಸದೊಳಗೆ ಹೊರಟಿದ್ದೀನಿ. ನನಗೆ ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ, ಪ್ರೋತ್ಸಾಹ ಹೆಚ್ಚಿನ ರೀತಿಯಾಗಿ ಸಿಗಲಿ.
ನನಗ.
ನೀವೆಲ್ಲರೂ ಅದಕ್ಕೆ ನನಗೆ ಸಪೋರ್ಟ್ ಕೊಡ್ತೀರಿ ಅಂತ ಅನ್ಕೋತಾ, ಸೊ ಈ ವಿಡಿಯೋನ ಲೇಟಾಗಿ ಹಾಕ್ತೀನಿ, ಸಾರಿ. ನೆಕ್ಸ್ಟ್ ಲಾಗ್ದೊಳಗೆ ಸಿಗೋಣ. ಎಲ್ರಿಗೂ ಬಾಯ್.